ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ರಾತ್ರಿ ಭರ್ಜರಿ ಮಳೆಯಾಗಿದ್ದು ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಿಸಿಲಿದ್ದು ಶೆಕೆ ವಾತಾವರಣವಿತ್ತು. ಮಂಗಳವಾರ ರಾತ್ರಿ ವೇಳೆಯಲ್ಲಿ ರಭಸವಾಗಿ ಮಳೆ ಭರ್ಜರಿಯಾಗಿ ಶುರುವಾಗಿದೆ. ರಾತ್ರಿ ಆರಂಭವಾದ ಮಳೆ ಬೆಳಗಿನ ಜಾವವರೆಗೂ ಎಡೆಬಿಡದೆ ಸುರಿದಿದೆ. ಬಿತ್ತನೆ ಮಾಡಿದ ರೈತರ ಮೊಗದಲ್ಲಿ ಹರ್ಷ ಮೂಡಿದೆ. ಈರುಳ್ಳಿ, ಮೆಕ್ಕೆಜೋಳ, ಶೇಂಗಾ ಇನ್ನೂ ಹಲವಾರು ಬಿತ್ತನೆ ಮಾಡಿದವರು ಸರಿಯಾದ ಸಮಯಕ್ಕೆ ಮಳೆ ಬಂದ ಕಾರಣ ರೈತರಿಗೆ ಸಂತಸವನ್ನ ತಂದಿದೆ. ಸಣ್ಣ ಪುಟ್ಟ ಕೃಷಿ ಹೊಂಡ, ಚೆಕ್ ಡ್ಯಾಂಗಳಲ್ಲಿ ನೀರು ತುಂಬಿದ್ದು ಎಲ್ಲ ರೀತಿಯಲ್ಲಿ ಸಂತಸದ ವಾತಾವರಣ ನಿರ್ಮಾಣವಾಗಿದೆ. ಇನ್ನೊಂದು ವಿಚಾರ, ಕೃಷಿ ಇಲಾಖೆ ಅಧಿಕಾರಿಗಳು ಇಂಥ ಸಂದರ್ಭದಲ್ಲಿ ಹರಿಸಬೇಕಾದಂತಹ ಮುಖ್ಯ ಅಂಶವಿದೆ. ಬೆಳೆಗಳ ಹಾನಿಗಳ ಬಗ್ಗೆ, ಬೆಳೆಗಳಿಗಾಗಿ ಬರುವ ರೋಗಗಳ ಬಗ್ಗೆ ಮತ್ತು ವಾತಾವರಣಕ್ಕೆ ತಕ್ಕಂತೆ ಕೈಗೊಳ್ಳಬೇಕಾದ ಮುಖ್ಯ ಕ್ರಮಗಳ ಬಗ್ಗೆ ರೈತರಿಗೆ ಸೂಕ್ತ ಮಾರ್ಗದರ್ಶನಗಳನ್ನು ಮಾಹಿತಿ ನೀಡಬೇಕಾಗಿದೆ. ವಿವಿಧ ಇಲಾಖೆಗಳು, ಜಲನಯನ ಇಲಾಖೆ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ ಹಾಗೂ ಸ್ಥಳೀಯ ಪಂಚಾಯಿತಿಗಳ ಸಹಯೋಗದೊಂದಿಗೆ ರೈತರೇ ಪೂರಕ ಯೋಜನೆಗಳನ್ನು ರೂಪಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ. Harish Nayakanahatti, N K S T four news bureau, Chitradurga.